ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ಓದಿಕೊಳ್ಳೋಣ. ಯೋಹಾನನು ಬರೆದ ಸುವಾರ್ತೆ ಪುಸ್ತಕ ಹನ್ನೊಂದನೇ ಅಧ್ಯಾಯ ಮೂವತ್ತೇಳು ಮೂವತ್ತೆಂಟನೇ ವಾಕ್ಯ, John chapter eleven verse thirty seven and thirty eight. ಅವರಲ್ಲಿ ಕೆಲವರು, ಈತನು ಆ ಕುರುಡನಿಗೆ ಕಣ್ಣು ಕೊಟ್ಟನಲ್ಲ, ಈ ಮನುಷ್ಯನನ್ನು ಸಾಯದ ಬ ಹಾಗೆ ಮಾಡಲಾರದೆ ಇದ್ದೇನೆ ಇದ್ದನೇ ಅಂದರು. ಯೇಸು ತನ್ನಲ್ಲಿ ತಿರುಗಿ ನೊಂದುಕೊಳ್ಳುತ್ತಾ ಸಮಾಧಿಯ ಬಳಿಗೆ ಬಂದನು. ಅದು ಗವಿಯಾಗಿತ್ತು, ಅದರ ಬಾಯಿಗೆ ಒಂದು ಕಲ್ಲು ಹಾಕಿಸಿತು. ಹಾಲೆಲೂಯ. ನೋಡಿರಿ, ಇಲ್ಲಿ ನಾವು ನೋಡುವಂತಹ ಮುಖ್ಯವಾದ ಅಂಶ ಏನು ಎಂಬುದಾಗಿ ನಾವು ನೋಡೋಣ. ನೋಡಿರಿ, ಇಲ್ಲಿ ಆ ಲಾಜರನು ಸತ್ತು ಹೋಗಿ ನಾಲ್ಕು ದಿವಸದ ನಂತರ, ಸಮಾಧಿಯಾದ ನಂತರ ಯೇಸು ಸ್ವಾಮಿಯ ಊರಿಗೆ ಬಂದು ಲಾಜರನನ್ನು ಎಬ್ಬಿಸಬೇಕು ಎಂಬುದಾಗಿ ಬರುತ್ತಾ ಇದ್ದಾರೆ. ಆ ಟೈಮಲ್ಲಿ ಅಲ್ಲಿರುವ ಕೆಲವರು ಈ ಈ ರೀತಿ ಹೇಳುತ್ತಾ ಇದ್ದಾರೆ, ಈ ಯೇಸು ಸ್ವಾಮಿ ಯಾಕೆ ತಡವಾಗಿ ಬಂದರು, ಯಾಕೆ ಆ ಕುರುಡನಿಗೆ ಕಣ್ಣು ಕೊಟ್ಟ ಹಾಗೆ ಲಾಜರನನ್ನು ಕೂಡ ಸಾಯದಂತೆ ಯಾಕೆ ನೋಡಿಕೊಳ್ಳಲಿಲ್ಲ, ಯಾಕೆ ವಾಸಿ ಮಾಡಲಿಲ್ಲ, ಯಾಕೆ ತಡವಾಗಿ ಬಂದರು ಎಂಬುದಾಗಿ ಅವರು ಕೇಳುತ್ತಾ ಇರುವಾಗ ಯೇಸು ಸ್ವಾಮಿಗೆ ಇದೆಲ್ಲ ಗೊತ್ತಾಯಿತು. ಅವರ ಒಳಗಡೆ ನೋವು ದುಃಖ ಎಲ್ಲ ಇದೆ. ಲಾಜರನ ಮೇಲೆ, ಅವನ ಸಹೋದರಿಯರ ಮೇಲೆ ಅವರಿಗೆ ಪ್ರೀತಿ ಇದೆ, ಆದರೂ ತಡವಾಗಿ ಬರುತ್ತಾ ಇದ್ದಾರೆ. ನೋಡಿ, ಅದೇ ಅಧ್ಯಾಯದ ಹನ್ನೊ ಹದಿನಾಲ್ಕನೇ ವಾಕ್ಯವನ್ನು ನೋಡುವಾಗ, ಆಗ ಯೇಸು ಸ್ಪಷ್ಟವಾಗಿ ಅವರಿಗೆ, ಲಾಜರನು ಸತ್ತು ಹೋದನು ಮತ್ತು ನಾನು ಅಲ್ಲಿಗೆ ಇಲ್ಲದೆ ಇದ್ದದ್ದಕ್ಕೆ ನಿಮ್ಮ ನಿಮಿತ್ತವಾಗಿ ಸಂತೋಷ ಪಡುತ್ತೇನೆ, ಯಾಕಂದರೆ ಅದರಿಂದ ನೀವು ನಂಬುವುದಕ್ಕೆ ಮಾರ್ಗವಾಯಿತು. ಅವರು ಹೇಳುತ್ತಾ ಇದ್ದಾರೆ, ಲಾಜರನು ಈಗ ಸತ್ತು ಹೋದನು, ಆ ಟೈಮಲ್ಲಿ ನಾನು ಅಲ್ಲಿ ಇಲ್ಲ, ಅದಕ್ಕೆ ನಾನು ಸಂತೋಷ ಪಡುತ್ತಾ ಇದ್ದೇನೆ, ನಿಮ್ಮ ನಿಮಿತ್ತವಾಗಿ ನೇ ನಾನು ತಡವಾಗಿ ಬರುತ್ತಾ ಇದ್ದೇನೆ, ನಿಮ್ಮ ನಿಮಿತ್ತವಾಗಿಯೇ ನಾನು ಅವನು ಸಾಯುವಾಗ ಅಲ್ಲಿ ಹೋಗಲಿಲ್ಲ, ಅಸ್ವಸ್ಥನಾಗಿದ್ದಾಗ ಅಲ್ಲಿ ಹೋಗಲಿಲ್ಲ, ಅವರು ಕರೆದಾಗ ನಾನು ಹೋಗಲಿಲ್ಲ, ಅಸ್ವಸ್ಥನಾದಾಗ ಹೋಗಲಿಲ್ಲ, ಸತ್ತಾಗ ಹೋಗಲಿಲ್ಲ, ಮಣ್ಣು ಮಾಡುವಾಗ ಹೋಗಲಿಲ್ಲ. ಈಗ ಮಣ್ಣು ಮಾಡಿ ನಾಲ್ಕು ದಿವಸದ ನಂತರ ಬನ್ನಿರಿ ಹೋಗೋಣ, ಲಾಜರ್ನನ್ನು ಎಬ್ಬಿಸೋಣ ಅಂತ ಕರ್ಕೊಂಡು ಹೋಗುತ್ತಾ ಇದ್ದಾರೆ. ಹೋದ ಮೇಲೆ ಅಲ್ಲಿ ಒಂದು ಗವಿಯಲ್ಲಿ ಲಾಜರ್ನನ್ನು ಸಮಾಧಿ ಮಾಡಿ ಒಂದು ಕಲ್ಲಿಂದ ಅದನ್ನು ಮುಚ್ಚಿದ್ದಾರೆ. ಅಲ್ಲಿರುವ ಜನರು ಹೇಳ್ತಾ ಇದ್ದಾರೆ, ಈತನು ಅವರ ಸಹೋದರಿಯರು ಹೇಳ್ತಾ ಇದ್ದಾರೆ, ಯೇಸು ಸ್ವಾಮಿ ನೀನು ಇಲ್ಲಿ ಇದ್ದಿದ್ದರೆ ನಮ್ಮ ಸಹೋದರನು ಸಾಯುತ್ತಾ ಇರಲಿಲ್ಲ. ಅಲ್ಲಿರುವ ಜನರು ಹೇಳ್ತಾ ಇದ್ದಾರೆ, ಕುರುಡರಿಗೆ ಕಣ್ಣು ಕೊಟ್ಟ ಯೇಸು ಸ್ವಾಮಿ ಯಾಕೆ ಲಾಜರನಿಗೆ ಅಪಾಯದಿಂದ ಮರಣದಿಂದ ಕಾಪಾಡಲಿಲ್ಲ ಎಂಬುದಾಗಿ ಹೇಳಿಕೊಳ್ಳುವಾಗ ಯೇಸು ಸ್ವಾಮಿ ಹೇಳ್ ಹೇಳುತ್ತಾ ಇದ್ದಾರೆ, ಈ ಎಲ್ಲಿಟ್ಟಿದ್ದೀರಿ ಅಲ್ಲಿ ಕರ್ಕೊಂಡು ಹೋಗಿರಿ, ಈ ಕಲ್ಲನ್ನು ತೆಗೀರಿ ಎಂಬುದಾಗಿ ಹೇಳುವಾಗ ಮಾರ್ತಳು ಹೇಳುತ್ತಾ ಇದ್ದಾಳೆ, ನಾರುತ್ತದೆ, ನಾತ ಹುಟ್ಟಿದೆ ಎಂಬುದಾಗಿ. ಯೇಸು ಸ್ವಾಮಿ ಆದರೂ ನಿಲ್ಲಿಸಲಿಲ್ಲ. ಅವ್ರು ಹೇಳುತ್ತಾ ಇದ್ದಾರೆ, ನೀನು ನಂಬಿದರೆ ದೇವರ ಮಹಿಮೆಯನ್ನು ನೋಡುವಿ. ನನ್ನ ಓ ಹಾಲೆಲೂಯ್ಯ, ನನ್ನ ಶ್ರೇಷ್ಠತೆ, ನನ್ನ ಎಕ್ಸಲೆನ್ಸ್ ಅಪ್ಪ, ನಾನು ಲೇಟಾಗಿ ಬಂದರೂ ಪರವಾಗಿಲ್ಲ, ನಾನು ತಡವಾಗಿ ಬರುವುದರಲ್ಲೂ ಒಂದು ಅರ್ಥ ಇದೆ. ನಿಮ್ಮ ನಿಮಿತ್ತವಾಗಿಯೇ, ನಿಮ್ಮ ನಂಬಿಕೆಯ ನಿಮಿತ್ತವಾಗಿಯೇ ನಾನು ತಡವಾಗಿ ಬಂದೆ ಎಂಬುದಾಗಿ ಯೇಸುಸ್ವಾಮಿ ಇವತ್ತು ನಮ್ಮನ್ನು ಕೂಡ ಹೇಳುತ್ತಾ ಇದ್ದಾರೆ. ನಮ್ಮ ಜೀವನದಲ್ಲಿ ತಡವಾಗುವಾಗ, ಲೇಟ್ ಆಗುವಾಗ, ಡೀಲೆ ಆಗುವಾಗ ನಾವು ಅಂದುಕೊಳ್ಳುತ್ತೇವೆ, ಯಾಕೆ ದೇವರು ಡೀಲೆ ಮಾಡುತ್ತಾ ಇದ್ದಾರೆ? ದೇವರು ಹೇಳುತ್ತಾ ಇದ್ದಾರೆ, ನಿನ್ನ ನಂಬಿಕೆಗೆ ನಿಮಿತ್ತವಾಗಿ ನಾನು ಡೀಲೆ ಮಾಡುತ್ತಾ ಇದ್ದೇನೆ. ಅದಾದ ಮೇಲೆ ನಾನು ಬಂದು ನನ್ನ ಶ್ರೇಷ್ಠವಾದ ನನ್ನ ಮಹಿಮೆಯನ್ನು ನಿಮ್ಮ ಮುಂದೆ ತೋರಿಸುತ್ತೇನೆ. Hallelujah. I will express my excellence before the world. Hallelujah. Before the eyes of your enemies. ನಿನ್ನ ಜನರ ಮುಂದೆ, ನಿನ್ನ ಕುಟುಂಬದ ಮುಂದೆ, ನಿನ್ನ ಪಟ್ಟಣದವರ ಮುಂದೆ, ದೇಶದ ಮುಂದೆ ನಾನು ನನ್ನ ಮಹಿಮೆಯನ್ನು ತೋರ್ಪಡಿಸುವುದಕ್ಕಾಗಿಯೇ, ಅಲ್ಲೆಲೂಯ, ಹೆಚ್ಚಿನ ಅಂಶವಾಗಿ ತೋರ್ಪಡಿಸುವುದಕ್ಕಾಗಿಯೇ, ಬಹಿರಂಗವಾಗಿ ತೋರ್ಪಡಿಸುವುದಕ್ಕಾಗಿಯೇ ನಾನು ತಡವಾಗಿ ಬರುತ್ತೇನೆ ಎಂಬುದಾಗಿ ದೇವರು ಹೇಳುತ್ತಾ ಇದ್ದಾರೆ. ಹಾಲೆಲೂಯ. ಮಾತ್ರವಲ್ಲದೆ ಆ ಕಲ್ಲನ್ನು ಮುಚ್ಚಿದವರು ಆ ಕಲ್ಲನ್ನು ತೆಗೆದು ಹಾಕಿರಿ ಎಂಬುದಾಗಿ ಹೇಳುತ್ತಾ ಇದ್ದಾರೆ. You have to take away whatever we put. ನಾವು ಹಾಕಿದ್ದನ್ನು ನಾವೇ ತೆಗಿಬೇಕು. ಆ ಕಲ್ಲನ್ನು ತೆಗೀರಿ ಅಂದರು. ತೆಗೆದಾಗ ಅಲ್ಲೆಲೂಯ ಲಾಜರನ್ನು ನೋಡಿ ಕೂಗಿದರು. ಯೇಸು ಸ್ವಾಮಿ ಪರಲೋಕದ ಕಡೆ ಪ್ರಾರ್ಥನೆ ಮಾಡಿ ಹೇಳುತ್ತಾ ಇದ್ದಾರೆ, ಲಾಜರನೇ ಎದ್ದು ಬಾ. ಆಗ ಲಾಜರನು ಎದ್ದು ಬರುತ್ತಾ ಇದ್ದಾನೆ. ಅಲ್ಲೆಲೂಯ. ಕಟ್ಟಲ್ಪಟ್ಟ ಲಾಜರನು, ಸುತ್ತಲ್ಪಟ್ಟ ರಾಜ ಲಾಜರನು, ಓ ಸಮಾಧಿಯ ವಸ್ತ್ರದಲ್ಲಿದ್ದ ಆ ಲಾಜರನು, ನಾರಿ ಹೋದ ಲಾಜರನು ಎದ್ದು ಬರುತ್ತಾ ಇದ್ದಾನೆ. ಹಾಲೆಲೂಯ. ಡಿಲೇ ಡಿಲೇ ಆಗಿ ಬಂದರು, ಆದರೂ ಕೂಡ ತನ್ನ ಮಹಿಮೆಯ ಅತಿಶಯವನ್ನು ಪ್ರಕಟಿಸಿದರು. ಇದೇ ರೀತಿ ನಿಮ್ಮ ಜೀವನದಲ್ಲಿ ತಡವಾಗಿದೆ, ತಡವಾಗುತ್ತಾ ಇದೆ ಎಂಬುದಾಗಿ ಹೇಳುತ್ತಾ ಇದ್ದೀರಾ. ದೇವರು ಬರುತ್ತಾರೆ. ಅವರು ಬಂದ ಮೇಲೆ ಎಲ್ಲವನ್ನ ನೋಡಿಕೊಳ್ಳುತ್ತಾರೆ, ಎಲ್ಲವನ್ನ ಸರಾಗ ಮಾಡುತ್ತಾರೆ, ಎಲ್ಲವನ್ನ ಶ್ರೇಷ್ಠವಾಗಿ ಮಾಡುತ್ತಾರೆ. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣ. ದೇವರಿಗೆ ಕೃತಜ್ಞತಾ ಸ್ತುತಿ ಸಲ್ಲಿಸೋಣ. ದೇವರೇ, ನೀವು ಒಳ್ಳೆಯವರು, ನಿಮ್ಮ ಕೃಪೆಯು ಶಾಶ್ವತವಾದದ್ದು ಏಸಪ್ಪ. ನಿಮ್ಮ ಅತಿ ದೊಡ್ಡ ಕೃಪೆಯನ್ನು, ಅತಿ ದೊಡ್ಡ ಮಹಿಮೆಯನ್ನು ನಮ್ಮ ಜೀವನದಲ್ಲಿ ತೋರ್ಪಡಿಸುವುದಕ್ಕಾಗಿ ನೀವು ತಡವಾಗಿ ಬಂದರೂ ಖಂಡಿತವಾಗಿ ಬರುತ್ತೀರಿ ಸ್ವಾಮಿ. ನೀವು ಬಂದಾಗ ಅದ್ಭುತ ನಡೆಯುತ್ತದೆ, ಚಮತ್ಕಾರ ನಡೆಯುತ್ತದೆ, ಓ ದೇವರ ಮಹಿಮೆ ಹೊರಗಣವಾಗುತ್ತದೆ. ಹಾಲೆಲೂಯ. ಮುಂದಿನ ಹಿಂದಿನ ಮಹಿಮೆಗಿಂತ ಮುಂದಿನ ಮಹಿಮೆ ಹಾಲೆಲೂಯ ಹೆಚ್ಚಾಗಿರುತ್ತದೆ, ಅದ್ಭುತವಾಗಿರುತ್ತದೆ. Hallelujah. Thank you Jesus. ನೀವು ಬಂದರೆ ಒಂದು ಮಾತು ಸಾಕು, ನಾರಿ ಹೋಗಿ ಕೊಳೆತು ಹೋಗಿರುವ ಶರೀರ ಜೀವ ಹೊಂದಿಕೊಳ್ಳುತ್ತದೆ. ನಾರಿ ಮುಗಿದು ಹೋಗಿರುವ ವಸ್ತುಗಳು, ಕಾರ್ಯಗಳು ಎಲ್ಲ ಜೀವಂತವಾಗಿ ಆಗುತ್ತದೆ ಏಸಪ್ಪ. ಅದಕ್ಕಾಗಿ ಸ್ತೋತ್ರ, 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 ಸ್ತೋತ್ರ. ನೀನೆಲ್ಲವನ್ನ ಒಳ್ಳೆಯದಕ್ಕಾಗಿ ಮಾಡುವ ದೇವರು ಏಸಪ್ಪ, ನಿಮಗೆ ಸ್ತೋತ್ರ. ನಮ್ಮ ನಂಬಿಕೆಯನ್ನು ಬಲಪಡಿಸುವುದಕ್ಕಾಗಿ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್.
ಪ್ರಿಯ ಸಹೋದರ ಸಹೋದರಿಯರೇ, ನಮ್ಮ ದೇವರು ನೋಡಿರಿ, ಅವ್ರು ಹೇಳುತ್ತಾ ಇದ್ದಾರೆ, ನಾನು ಸಂತೋಷ ಪಡುತ್ತಾ ಇದ್ದೇನೆ, ಯಾಕಂದರೆ ನಿಮ್ಮ ನಿಮಿತ್ತವಾಗಿ, ನಿಮ್ಮ ನಂಬಿಕೆ ನಿಮಿತ್ತವಾಗಿಯೇ ನಾನು ತಡ ಮಾಡಿದೆನು. ಹಾಲೆಲೂಯ. ಆತನು ಬಂದು ತನ್ನ ಮಹಿಮೆಯನ್ನು, ಅತಿಶಯವನ್ನು ತೋರ್ಪಡಿಸಿದ ಹಾಗೆ ನಿಮ್ಮ ಜೀವನದಲ್ಲೂ ತನ್ನ ಮಹಿಮೆಯನ್ನು ತೋರ್ಪಡಿಸುವುದಕ್ಕೆ ಡೀಲಿ ಮಾಡುತ್ತಾ ಇದ್ದಾನೆ. ಹಾಲೆಲೂಯ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.